ಸೊ ನಾವು ಆ, ಕಳೆದ ಒಂದೆರಡು ಕ್ಲಾಸಿಂದ ಸ್ಪೆಲ್ಲಿಂಗ್ ರೂಲ್ಸ್ ಮಾಡ್ತಾ ಇದ್ದೀವಿ. ಸ್ಪೆಲ್ಲಿಂಗ್ ರೂಲ್ಸ್ ಯಾಕೆ ನಮಗೆ ಇಂಗ್ಲಿಷ್ ಓದೋದಕ್ಕೂ ಬರೆಯೋದಕ್ಕೆ ಯಾಕೆ ಬೇಕು ಅಂತ ಹೇಳಿದ್ರೆ, ಕನ್ಫ್ಯೂಷನ್ ಕ್ಲಿಯರ್ ಆಗಲಿಕ್ಕೆ, ಓದೋ ಪ್ರಾಸೆಸ್ಸಲ್ಲಿ ಅದು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ಇಲ್ಲಿ ಈ ಸ್ಪೆಲ್ಲಿಂಗ್ ಬಂದಾಗ ಹೆಂಗೆ ಓದಬೇಕು ಅಥವಾ ಈ ಇದನ್ನ ಹೇಳಲಿಕ್ಕೆ ಈ ಸ್ಪೆಲ್ಲಿಂಗ್ ಅಲ್ಲಿ ಆ, ಈ ಥರ ಉಚ್ಚಾರಣೆ ಬಂದಾಗ ಯಾವ ಥರ ಸ್ಪೆಲ್ಲಿಂಗ್ ಬರೀಬೇಕು ಅನ್ನೋದು ಬಹಳ ನಮಗೆ ಚೆನ್ನಾಗಿ ಗೊತ್ತಿದ್ರೆ ಸ್ವಲ್ಪ ರೀಡಿಂಗ್ ಆ್ಯಂಡ್ ರೈಟಿಂಗ್ ನಿಮಗೆ ಒಂದು ಏಯ್ಟಿ ಪರ್ಸೆಂಟು ನಿಮಗೆ ಬರ್ಡನ್ ಕಡಿಮೆ ಆಗುತ್ತೆ. ಓಕೆ, ಆದಷ್ಟು ಸ್ಪೆಲ್ಲಿಂಗ್ ರೂಲ್ಸ್ ಅನ್ನು ತಿಳ್ಕೊಳ್ಳಿ. ರೈಟ್, ನಾವು ಕಳೆದ ಕ್ಲಾಸಲ್ಲಿ rule number twelve rule number spelling rule number twelve ನೋಡ್ತಾ ಇದ್ವಿ. ಇದರಲ್ಲಿ ಏನು ಹೇಳುತ್ತೆ ಅಂದ್ರೆ, ಒಂದು ವೇಳೆ ಪದ ಸ್ಟಾರ್ಟಿಂಗ್ ಅಲ್ಲಿ ಸ್ ಅಂತ ಶುರುವಾದ್ರೆ ನಾವು ಸಿ ಹಾಕ್ಬೇಕಾ ಅಥವಾ ನಾವು ಸಾರಿ ಎಸ್ ಹಾಕ್ಬೇಕಾ, ಯಾವ್ದು ಹಾಕ್ಬೇಕು ಅನ್ನೋದು ಕನ್ಫ್ಯೂಷನ್ ಅಲ್ಲಿದ್ರೆ ಕೆಲವು ರೂಲ್ಸ್ ನ ಫಾಲೋ ಮಾಡಿದ್ರೆ ಆಗುತ್ತೆ. ಆರಂಭಿಸಿದಲ್ಲಿ ನಂತರ I T ಬಂದ್ರೆ, ಸ್ ಶಬ್ದ ಆದ್ಮೇಲೆ ನಂತರ I T ಬಂದ್ರೆ, ಅಥವಾ ನೀವು ಇಟ್ ಅಂತ ಬಂದ್ರೆ, I T ಅಂದ್ರೆ ಇಟ್ ಅಂತ ಬಂತು ಅಂತ ಇಟ್ಕೊಳ್ಳಿ, ಸಿಟ್ ಅಂತ ಬಂದ್ರೆ ಅಲ್ಲಿ ನಾವು ಸಿ ಇಂದನೇ ಸ್ಟಾರ್ಟ್ ಮಾಡ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮಾಡಬೇಕು. ಎಕ್ಸೆಪ್ಟ್ ಎಕ್ಸೆಪ್ಷನ್ಸ್ ಇದೆ. ಎಸ್ ಐ ಟಿ ಸಿಟ್ ಅನ್ನಕ್ಕೆ ಸಿಟ್ ಇದೆ, ಎಕ್ಸೆಪ್ಷನ್ ಇದು. ಸಿಟ್, ಸೈಟ್, ಸಿಚುವೇಟೆಡ್, ಸಿಚುವೇಶನ್ ಇವೆಲ್ಲ ಎಕ್ಸೆಪ್ಷನ್ಸ್. ಓಕೆ, ಸಿಚುವೇಶನಲ್ ಅದಕ್ಕೆ ಸಂಬಂಧಪಟ್ಟಿರೋದು. ಬಟ್ ಕಾಮನ್ ಆಗಿ ನಿಮಗೆ C, citadel, citation, cite, cited, cities, citing, citizen, citizenship, citrus, city ಈ ತರದ್ದು ಕಾಮನ್ ಆಗಿ ಬರುವಂತಹ ಪದಗಳು. ಇನ್ನೂ ಪದಗಳಿದಾವೆ, ಇಲ್ಲಂತಿಲ್ಲ, ಕಾಮನ್ ಆಗಿ ಇವೇ ಪದಗಳು ಬರೋದು. ಓಕೆ, ಎಕ್ಸೆಪ್ಷನ್ ಎಕ್ಸೆಪ್ಷನ್ ಅಂದ್ರೆ ಈ ರೂಲ್ ಇದಕ್ಕೆ ಹೊರತುಪಡಿಸಿ ಹೊರತುಪಡಿಸಿ ಹೊರತಾಗಲ್ಲ, I mean ಅನ್ವಯ ಆಗಲ್ಲ. ಸಿಟ್, ಸೈಟ್, ಸಿಚುವೇಟೆಡ್, ಯಾಕಂದ್ರೆ ಇಲ್ಲಿ ಎಸ್ ಬರುತ್ತೆ, ಇಲ್ಲೂ ಸಿಟ್ ಇದೆ, ಅಲ್ಲೂ ಸಿಟ್ ಇದೆ, ಬಟ್ ಅಲ್ಲಿ ಸಿಟಡೆಲ್, ಸಿಟ್, ಸೈಟೇಷನ್ ಅಂತ ಬರುತ್ತೆ. ಸೊ ಅಲ್ಲಿ ನಾವು ಎಸ್ ಹಾಕ್ಲಿಕ್ಕೆ ಆಗಲ್ಲ, ಇಲ್ಲಿ ಎಲ್ಲೂ ಎಸ್ ಹಾಕ್ಲಿಕ್ಕೆ ಆಗೋದಿಲ್ಲ. ಎಸ್ ಬರುವಂಥದ್ದು ಈ ತರ ವರ್ಡ್ಸ್ ಅಲ್ಲಿ ಮಾತ್ರ, ಇಷ್ಟು ಮಾತ್ರ, ಒಂದೆರಡು ಮೂರು ವರ್ಡ್ಸ್ ಜಾಸ್ತಿ ಇರ್ಬೋದು ಅಷ್ಟೇ. ಓಕೆ, ರೈಟ್, ಇಲ್ಲಿ ನೋಡಿ ನೆಕ್ಸ್ಟ್, ಒಂದು ವೇಳೆ ಪದ ಸೇ, ಸೇಯಿಂದ ಶುರುವಾಯಿತು ಅಂತ ಇಟ್ಕೊಳ್ಳಿ. ಸೇ ಒಂದು ವೇಳೆ ಪದ ಸೇ ಶಬ್ದದಲ್ಲಿ ಆರಂಭಿಸಿದಲ್ಲಿ ನಂತರ ಅಂಟ್, ನಂತರ ಅಂಟ್ ಬಂದ್ರೆ, ಉದಾಹರಣೆಗೆ ಸೆಂಟ್ ಅಂತ ಬಂತು ಅಂತ ಇಟ್ಕೊಳ್ಳಿ. ಯಾವಾಗಲೂ ಸಿ ಅಕ್ಷರದಿಂದ ಪದವನ್ನು ಶುರು ಮಾಡಬೇಕು, ಬಟ್ ಅದರಲ್ಲೂ ಎಕ್ಸೆಪ್ಷನ್ಸ್ ತುಂಬಾ ಇದೆ. ಓಕೆ, ಉದಾಹರಣೆಗೆ ನೋಡಿ ಸೆಂಟ್, ಇದನ್ನು ಎಸ್ ಇ ಎನ್ ಟಿನೂ ಸೆಂಟ್ ಆಗುತ್ತೆ, ಅದೇ ಎಕ್ಸೆಪ್ಷನ್ ಅಲ್ಲಿ ಇದೆ ನೋಡಿ cent, sentiment. Okay, cent, centenary, centennial, centennial, centre, centred, centimetres, central, centralise, centrally, centric. Okay, ಹಾಗೆ centris, centuries, centurion, century. So cent, cent, cen ಅಂತ ಕಾಮನ್ ಆಗಿ ಬಂದ್ರೆ ನಾವು ಸಿ ಇ ಎನ್ ಹಾಕಿ. ಎಕ್ಸೆಪ್ಷನ್ಸ್ ಇವು ನೋಡಿ, ಸೆಂಟ್, ಸೆಂಟಿಮೆಂಟ್, ಸೆಂಟಿನಲ್, ಸೆಂಟ್ರಿ, ಸೆಂಟಿಯೆಂಟ್, ಇವೆಲ್ಲ ಎಕ್ಸೆಪ್ಷನ್ಸ್. ಇದರಲ್ಲೂ ಎಕ್ಸೆಪ್ಷನ್ಸ್ ಇದೆ ಕೆಲವುದು. ಅಂದ್ರೆ ಇದರಲ್ಲಿ ನೋಡಿ ನಿಮಗೆ ಎನ್ ಟಿ ಬಂದ್ರೆ, ಎನ್ ಟಿ ನಾನು ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. N T, okay, ಹ್ಮ್ ಇಲ್ಲಿ ನೋಡಿ ಸೇ ಅಂತ ಶುರುವಾಗಿ ಅಂಟ್ ಅಂಟ್ ಅಂತ ಸೌಂಡ್ ಬಂದ್ರೆ, ಸೆಂಟ್ ಅಂತ ಸೌಂಡ್ ಬಂದ್ರೆ ಕಾಮನ್ ಆಗಿ ನೀವು ಸಿನೇ ಯೂಸ್ ಮಾಡಬೇಕು. ಓಕೆ, ಸಿ ಎಲ್ಲ ಹಾಗೆ ಇದೆ ನೋಡಿ, ಇಲ್ಲಿವರೆಗೆ ನಿಮಗೆ ಸಿ ಸೇ ಶುರುವಾಗಿದೆ, ಅಂಟ್ ಸೇ. ಓಕೆ, ಇವು ಎಕ್ಸೆಪ್ಷನ್ಸ್ ಇದು ಸೆಂಟ್, ಸೆಂಟ್ ಇವೆಲ್ಲ ಎಕ್ಸೆಪ್ಷನ್ ಅಂದ್ರೆ ಹೊರತುಪಡಿಸಿ ಇದಕ್ಕೆ ರೂಲ್ ಅನ್ವಯ ಆಗಲ್ಲ. ಈಗ ಇಲ್ಲಿ ನೋಡಿ, ಒಂದು ವೇಳೆ ಸೇ ಶಬ್ದದಲ್ಲಿ ಆರಂಭಿಸಿದ ನಂತರ ಸೆಂಟ್ ಬಂದರೆ ಯಾವಾಗಲೂ ಅಕ್ಷರದ ಪದವನ್ನು ಶುರು ಮಾಡಬೇಕು, ಹೌದು. ಬಟ್ ಇಲ್ಲಿ ಇಲ್ಲೇನಿದೆ, ಡಿ ಇದೆ, ಟಿ ಇಲ್ಲ. ಇಲ್ಲೂ ಎ ಇದೆ, ಇಲ್ಲಿ ಎ ಇದೆ, ಇಲ್ಲಿ ಎಸ್ ಇದೆ, ಇಲ್ಲಿ ಎಸ್ ಇದೆ, ಇಲ್ಲೂ ಎಸ್ ಇದೆ, ಇಲ್ಲಿ ಐ ಇದೆ, I I S S. ಅರ್ಥ ಆಯ್ತಾ? ನೀವು ಸೇ ಅಕ್ಷರ ಆದ್ಮೇಲೆ ನಿಮಗೆ ಎನ್ ಟಿ, ಎನ್ ಟಿ ಎರಡು ಇರಬೇಕು. ಎನ್ ಟಿ ಎರಡು ಇದ್ರೆ ನೀವು ಇದನ್ನ ಸಿಇ ಅಂತ ಸ್ಟಾರ್ಟ್ ಮಾಡಬೇಕು. ಇಲ್ಲ ಎನ್ ಟಿ ಇಲ್ಲ, ಎನ್ ಡಿ ಇದೆ ಅಂತ ಇಟ್ಕೊಳ್ಳಿ. ಎನ್ ಡಿ ಅಂದ್ರೆ ನಾನು ಹೇಳ್ಬೇಕಾದ್ರೆ ಉಚ್ಚಾರಣೆಗೆ ಸೆಂಡ್ ಅಂತ ಹೇಳ್ತೀನಿ ಅಂತ ಇಟ್ಕೊಳ್ಳಿ. ಸೆಂಡ್ ಅಥವಾ ಸೆನ್ಸ್ಲೆಸ್, ಸೆನ್ಸ್ಲೆಸ್. ಈಗ ಸೆನ್ಸ್ಲೆಸ್ ನೀವು ಸೆನ್ ಅಂತ ಬರ್ದಿರ್ತೀರಾ, ಸೆನ್ಸ್, ಸೆನ್ಸ್ ಎಸ್ ಇದೆಯಾ? ಹಾ, ಅದರ ಅರ್ಥ ಏನು? ಇಲ್ಲಿ ಸಿ ಹಾಕಂಗಿಲ್ಲ, ಎಸ್ ಹಾಕ್ಬೇಕು. ಸೆನ್ಸ್.
ಇಲ್ಲಿ ಟಿ ಇದ್ರೆ ಮಾತ್ರ ನೀವು ಸಿ ಹಾಕಬೇಕು. ಒಂದು ಎಕ್ಸೆಪ್ಷನ್ ಸೆಂಟ್, ಬರೀ ಸೆಂಟ್. ಈಗ ಸೆಂಟ್ ನಾನು ಹೇಳ್ತೀನಿ ಸೆಂಟಿ ಮೀಟರ್, ಸೆಂಟಿಮೀಟರ್ ಅಂತ ಹೇಳ್ತೀನಿ, ಸೆಂಟಿಮೀಟರ್. ಸೊ ಸೆಂಟ್ ಬಂದಿದೆ, ನೀವು ಸಿನೇ ಹಾಕಬೇಕು, ಎಸ್ ಹಾಕಂಗಿಲ್ಲ. ಸೆಂಟಿಮೀಟರ್, ಸೆಂಚುರಿ, ಸಿಟಡಲ್, ಓಕೆ, ಆ ತರ ನೋಡಿ. ಇಲ್ಲೆಲ್ಲ ಎನ್ ಟಿ ಇಲ್ಲ, ಇಲ್ಲಿ ಎನ್ ಆದ್ಮೇಲೆ ಬೇರೆ ಅಕ್ಷರ ಇದೆ, ಎನ್ ಆದ್ಮೇಲೆ ಎಸ್ ಇದೆ, ಇಲ್ಲೆಲ್ಲ ಎಸ್ ಇದೆ, ಎನ್ ಆದ್ಮೇಲೆ ಇಲ್ಲೆಲ್ಲ ಎ ಎಸ್ ಇದೆ, ಐ ಇದೆ. ಅರ್ಥ ಆಗ್ತಿದೆಯಲ್ಲ? ಸೊ ಈ ತರ ನಾವು ಸ್ಪೆಲ್ಲಿಂಗ್ ರೂಲ್ಸ್ ಅನ್ನ ಸ್ವಲ್ಪ ಡೀಪ್ ಆಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಕಡಿಮೆ ಆಗುತ್ತೆ. ಓಕೆ, ಸೊ ಇದು ಬಂದು ನಿಮಗೆ ಇವು ಹೋಮೋಫೋನ್ಸ್. ಹೋಮೋಫೋನ್ಸ್ ಅಂದ್ರೆ ಒಂದೇ ತರ ಇರುವಂತಹ ಪದಗಳು. ಈಗ ನೋಡಿ, ಸೆಲ್, ಸೆಲ್, ಇದರಲ್ಲಿ ಹೋಮೋಫೋನ್ಸ್ ಇದು ಹಾಗೆ ನಾವು ಪ್ರಾಕ್ಟೀಸ್ ಮಾಡಬೇಕು. Scent, scent, sensor, sensor, site, site. ಇದರಲ್ಲಿ ನೀವು ಸೆನ್ ಹಾಕ್ಬೇಕಾ, ಸಿ ಹಾಕ್ಬೇಕಾ, ಎಸ್ ಹಾಕ್ಬೇಕಾ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ವರ್ಡ್ಸ್ ಗೊತ್ತಿದ್ರೆ ಸಾಕು. ಓಕೆ, ನಾವು let's move on to rule number nine thirteen. Rule number thirteen. Rule number thirteen ಏನ್ ಹೇಳುತ್ತೆ ಅಂದ್ರೆ, ಓ ಯು ಮತ್ತೆ O W. O U O W ನಾನು ನಿಮಗೆ ಫೋನೋಗ್ರಾಮ್ ಅಲ್ಲಿ ಸಪರೇಟ್ ಆಗಿ ಹೇಳ್ಕೊಡ್ತೀನಿ. ಓ ಯು ಓ ಡಬ್ಲ್ಯೂ ಬಂದಾಗ, ಓ ಯು ಬಂದಾಗ ನಿಮಗೆ ಸುಮಾರು ಒಂದು ಆರು ತರದ ಐದು ತರದ ಸೌಂಡ್ ಬರುತ್ತೆ ಓ ಯು ಬಂದಾಗ. ಓ ಡಬ್ಲ್ಯೂ ಬಂದಾಗ ಸುಮಾರು ಒಂದು ಮೂರು ತರದ ಸೌಂಡ್ ಬರುತ್ತೆ. ಅದು ಯಾವ್ದಂತ ಫೋನೋಗ್ರಾಮ್ಸ್ ಅಲ್ಲಿ ನೋಡೋಣ. ಈಗ ಓ ಯು ಬರಿಬೇಕಾ ಓ ಡಬ್ಲ್ಯೂ ಬರಿಬೇಕಾ ಅನ್ನೋದು ಗೊಂದಲ. ಓಕೆ, ಓ ಯು ಬರಿಬೇಕಾ ಓ ಡಬ್ಲ್ಯೂ ಬರಿಬೇಕಾ? ಒಂದು ವೇಳೆ ಪದದ ಆರಂಭದಲ್ಲಿ ಔ ಶಬ್ದ ಬಂದರೆ, ಒಂದು ವೇಳೆ ಪದದ ಆರಂಭದಲ್ಲೇ ನಿಮಗೆ ಔ ಶಬ್ದ ಬಂದ್ರೆ, ಈಗ ನಾವು ಕನ್ನಡದಲ್ಲಿ ಏನ್ ಮಾಡ್ತೀವಿ ಗೊತ್ತಾ? ಆ, ಇದು ಇಂಗ್ಲಿಷಲ್ಲಿ ಕಾವು ಅಲ್ವಾ? ಇಂಗ್ಲಿಷಲ್ಲಿ ಇದು ಕಾವು, ರೈಟ್?